ಹಾಯ್ ಎಲ್ಲರಿಗೂ ನಮಸ್ಕಾರ, ಅಭಿರುಚಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಜಾನಪದ ಹಾಡನ್ನು ನಮ್ಮ ಅಂಟಿ ಕಡೆಯಿಂದ ಹಾಡಿಸ್ತಾ ಇದ್ದೀನಿ. ಹಿಂದಿನಿಂದ ಬಂದಂಥ ಸಂಪ್ರದಾಯ, ಸಂಸ್ಕೃತಿ, ಸಂಸ್ಕಾರ, ಸೊ ಹಾಗೆ ಕನ್ನಡ ಭಾಷೆನ ನಾವು ಎಂದೂ ಬಿಟ್ಕೊಡ್ಬಾರ್ದು ಅಂತ ಈಗಿನ ವಿಡಿಯೋದಲ್ಲಿ ನಾನು ಜಾನಪದ ಹಾಡನ್ನು ಹಾಡಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ನರ್ತನ ನೋಡಲು ತಯಾರಾಗ್ತಾರೆ. ಕೀರ್ತನ ಪುರಾಣ, ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ನರ್ತನ ನೋಡಲು ತಯಾರಾಗ್ತಾರೆ, ತಯಾರಾಗ್ತಾರೆ. ಪುರಾಣ ಓದದೆ ನಮಾಜು ಮಾಡದೆ ಅಲ್ಲ ಇಲ್ಲ ಅಂತಾರೆ. ಪುರಾಣ ಓದದೆ ನಮಾಜು ಮಾಡದೆ ಅಲ್ಲ ಇಲ್ಲ ಅಂತಾರೆ. ಹರಿಹರ ಸ್ಮರಣೆಯ ಮಾಡಲು ಇವರಿಗೆ ಬಾಯಿಗೆ ಬೀಗ ಹಾಕೈತ್ರೆ. ಹರಿಹರ ಸ್ಮರಣೆಯ ಮಾಡಲು ಇವರಿಗೆ ಬಾಯಿಗೆ ಬೀಗ ಹಾಕೈತ್ರೆ. ಕೀರ್ತನ ಪುರಾಣ, ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ನರ್ತನ ನೋಡಲು ತಯಾರಾಗ್ತಾರೆ. ಹಡೆದ ತಾಯಿ ತಂದೆಗಳ ಮನೆಯಿಂದ ದಬ್ಬಿ ಕೊಬ್ಬಿದ ಮಕ್ಕಳು ಮೆರೆತಾರೆ. ಹಡೆದ ತಾಯಿ ತಂದೆಗಳ ಮನೆಯಿಂದ ದಬ್ಬಿ ಕೊಬ್ಬಿದ ಮಕ್ಕಳು ಮೆರಿತಾರೆ. ಚಂದದ ಹೆಣ್ಣನ್ನು ಕೂಡಿಕೊಂಡು ಮಂಗ್ಯಾನಂಗ ಮಾಡ್ತಾರೆ. ಚಂದದ ಹೆಣ್ಣನ್ನು ಕೂಡಿಕೊಂಡು ಮಂಗ್ಯಾನಂಗ ಮಾಡ್ತಾರೆ. ಕೀರ್ತನ ಪುರಾಣ, ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ನರ್ತನ ನೋಡಲು ತಯಾರಾಗ್ತಾರೆ, ತಯಾರಾಗ್ತಾರೆ. ಹಡೆದ ತಾಯಿ ತಂದೆಗಳ ಮನೆಯಿಂದ ದಬ್ಬಿ ಕೊಬ್ಬಿದ ಮಕ್ಕಳು ಮೆರಿತಾರೆ. ಹರಿಹರ ಸ್ಮರಣೆಯ ಮಾಡಲು ಇವರಿಗೆ ಬಾಯಿಗೆ ಬೀಗ ಹಾಕೈತ್ರೆ. ಹರೆಯದ ಹೆಣ್ಣನು ಹೊಗಳಲು ನಾಲಿಗೆ ತಕತಕ ಎಂದು ಕುಣಿತೈತ್ರೆ. ಹರೆಯದ ಹೆಣ್ಣನು ಹೊಗಳಲು ನಾಲಿಗೆ ತಕತಕ ಎಂದು ಕುಣಿತೈತ್ರೆ. ಕೀರ್ತನ ಪುರಾಣ, ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ನರ್ತನ ನೋಡಲು ತಯಾರಾಗ್ತಾರೆ.
ಈ ಪದ ಪೇಳಲು ಮಾನವ ಕುಲ ಪಾವನಕ್ಕಾಗಿ, ಈ ಪದ ಪೇಳಲು ಮಾನವ ಕುಲ ಪಾವನಕ್ಕಾಗಿ, ಹಾವೇರಿಯ ಶ್ರೀ ಶಿವಬಸವೇಶನ ಕೃಪೆಯನ್ನು ಪಡೆದ ಶಿವಕವಿರಿ, ಹಾವೇರಿಯ ಶ್ರೀ ಶಿವಬಸವೇಶನ ಕೃಪೆಯನ್ನು ಪಡೆದ ಶಿವಕವಿರಿ. ಕೀರ್ತನ ಪುರಾಣ ಕೇಳಾಕ ಜನರು ಅಲ್ಲಲ್ಲಂತಾರೆ, ನಾಟಕ ಶನಿ ಮನರ್ತನ ನೋಡಲು ತಯಾರಾಗ್ತಾರೆ, ತಯಾರಾಗ್ತಾರೆ, ತಯಾರಾಗ್ತಾರೆ.